Akashvani.
ಓಂ ನಮೋ ಓಂ.
ರಾಮಾಯಣ ರಸಪ್ರಸಂಗಗಳು ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ರಸಪ್ರಸಂಗಗಳ ವಾಚನಾಭಿನಯ.
ರಾಮಂಗೆ ಮೊದಲಲ್ತೆ ರಾಮಾಯಣಂ.
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ರಾಮನಾಮದ ಮಹಿಮೆ ರಾಮಂಗೆ ಮಿಗಿಲೆಂಬುವಲ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಕೇಳಿ ರಾಮಾಯಣ ರಸಪ್ರಸಂಗಗಳು.
ರಾಮಾವತಾರ ಕಿಂ ಗುರುತರಂ ತಾನೈಸ ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ.
ಹಿಂದಿನ ಅಧ್ಯಾಯದಲ್ಲಿ ರಾಮ ಮೂರ್ಛಾವಸ್ಥೆಯಲ್ಲಿದ್ದ ದಶರಥನಲ್ಲಿಗೆ ಬಂದು ವಿಷಯ ತಿಳಿದು ಎಲ್ಲರ ಸಮಾಧಾನಿಸಿ ವನವಾಸಕ್ಕೆ ತೆರಳಲು ಸಿದ್ಧನಾಗುವಲ್ಲಿಯ ತನಕ ಕೇಳಿದ್ದೇವೆ. ಈ ಅಧ್ಯಾಯದಲ್ಲಿ ರಾಮ ಲಕ್ಷ್ಮಣ ಸೀತೆಯರು ಕಾಡಿಗೆ ಹೊರಟು ನಿಂತಿದ್ದಾರೆಂಬುದನ್ನು ಕೇಳಿ ಅಯೋಧ್ಯೆಗೆ ಅಯೋಧ್ಯೆಯೇ ದುಃಖಿಸುತ್ತದೆ. ಕಾಡಿಗೆ ಹೊರಟ ರಾಮ ಲಕ್ಷ್ಮಣ ಸೀತೆಯರ ಕಂಡ ದಶರಥ ನಟ್ಟ ನಡುಬೀದಿಯಲ್ಲಿ ರಥದ ಹಿಂದೆ ಓಡುತ್ತೋಡುತ್ತಾ ಬೀಳುತ್ತಾನೆ. ಈ ಗೋಧೂಳಿ ಸಮಯದಲ್ಲಿ ಹೊಲದಿಂದ ತನ್ನ ಗುಡಿಸಲ ಕಡೆಗೆ ತನ್ನ ಎತ್ತುಗಳೊಡನೆ ಬರುತ್ತಿದ್ದ ರೈತನೊಬ್ಬ ತನ್ನೆದುರು ಹಾಯ್ದ ಧೂಳಿನ ರಥವನ್ನು ಅದರ ಹಿಂದೆ ಅಳುತ್ತಾ ಓಡಿ ಬರುತ್ತಿದ್ದ ಜನಸಮೂಹವನ್ನ ನೋಡಿ ಅಚ್ಚರಿಪಡುತ್ತಾನೆ. ರಥದ ಹಿಂದೆ ಓಡಲಾಗದೆ ನಟ್ಟ ನಡು ಬೀದಿಯಲ್ಲಿ ಬೆತ್ತಲಾಗಿ ಬಿದ್ದ ದಶರಥ ಕೈಕೆಯ ಬಾಯಿಗೆ ಬಂದಂತೆ ಬೈಯುತ್ತಾನೆ. ಹುಚ್ಚಿಡಿದು ಅಮಲೇರಿದಂತಿದ್ದ ದಶರಥನ ಕೌಸಲ್ಯೆ ಸುಮಿತ್ರೆಯರು ಬಹು ಸಾಹಸದಿಂದ ಅವನ ರಾಜಮಂದಿರಕ್ಕೆ ಕರೆತರುತ್ತಾರೆ.
ಪರ್ವಿ ತರಮನೆಗೆ ಪುರಕೆ ನಾಡಿಗೆ ವಾರ್ತೆ. ರಾಮನೊಡನೆಯೇ ಸೀತೆ ಲಕ್ಷ್ಮಣರುಂ ಅಡವಿ ಸೇರ್ದ ಪರೆನುತೆ. ಪರಿದುದೈ ರೋದನದ ನದಿಯೇ ಮುಪ್ಪುರಿಗೊಂಡು ನೆರೆಯೇರ್ದವೋಲ್. ಮಡದಿಯಂ ತಮ್ಮನಂ ತನ್ನೊಡನೆ ಬನಕೊಯ್ಯಲ್ ಆ ರಾಜಾಜ್ಞೆಯಂ ಪಡೆಯಲೋಸುಗಂ ರಾಮಚಂದ್ರಂ ಸೀತೆ ಲಕ್ಷ್ಮಣರೊಡನೆ ತಂದೆ ದಶರಥಗೆಡೆಗೈದಿದನ್ ದಶರಥ ಪ್ರಿಯ ತನೂಜಂ. ಕಂಡೊಡನೆ ಕುವರನಂ ಸಂತಾಪ ಕಲುಷೇಂದ್ರಿಯಂ ಭೀತಿ ವಿಕ್ಲಭಂ ಕೋಸಲ ಧರಾವಲ್ಲಭಂ ಮಗನ ನಪ್ಪಲ್ ಕೆಳಸಿ ಮೇಲೇಳ್ದುಂ ಇರದೆ ಕುಸಿದನು ಧರೆಗೆ ಮೂರ್ಛೆಯಿಂ ತೊನೆದು. ಸೀತಾರಾಮ ಲಕ್ಷ್ಮಣರ್ ವೃದ್ಧನಂ ಪರ್ಯಂಕಕ್ಕೆತ್ತಿ ಸಂತೈಸುತ್ತಿರೆ. ವರ್ಧಿಸಿತು ನೂಪುರ ರವಂ ವೆರಸಿ ಸ್ತ್ರೀಜನಾಕ್ರಂದನಂ. ಪುಷ್ಯ ಪ್ರಭಾತದೊಳ್ ಕ್ರೌಂಚ ಪಕ್ಷಿಯ ಪಂಕ್ತಿ ನೆರೆದು ಮುಗಿಲೆತ್ತರದಿ ದನಿ ಸಂತೆಗೈವಂತೆ ಬೋಲ್. ಮತ್ತೆ ದೊರೆ ಮುಚ್ಚೆ ತಿಳಿದೆಚ್ಚತ್ತು ತನುಜನಾ ಕೇಳ್ಕೆಗೆ ಅತಿ ಕಷ್ಟದಿಂ ಕರ್ಬುನಂ ಭಾರಕ್ಕೆ ಬಾಗುವೋಲ್ ಒಪ್ಪಿ ಮಂತ್ರಿ ಸುಮಂತ್ರನಂ ಕರೆದು,
ಸುಮಂತ್ರ, ಚತುರಂಗ ಸೈನ್ಯಮಂ ಪರಿವಾರಮಂ ಧನಿಕ ವರ್ತಕ ವ್ರಾತಮಂ ಕಾಡ ಪರಿಚಯವುಳ್ಳ ಬೇಡ ಒಡೆಯಂ ಚತುರ್ದಶ ವತ್ಸರಂಗಳಿಗೆ ಬೇಳ್ಪನಿತುಮಾಹಾರ ಭೋಗ ಸಾಮಗ್ರಿಯಂ ಕಂದನೊಡನೆಯೇ ಕಳುಹಿಸಾ ತಂಗೆ ಕಾನನಂ ಕೋಸಲಕ್ಕಿಂ ಸುಖದಮಪ್ಪಂತೆ.
ಕೇಳ್ದದಂ ಕುಬ್ಜೆ ಮಂಥರೆ ಕೈಕೇಯ ಮೊಗವ ನಿಂಗಿತದಿ ನೋಡುತ್ತಿರೆ ತಿಳಿದದಂ ರಾಮನೆಂದನು ಮಂದಹಾಸದಿಂ ಬೆಳಗಿ ಹೃದಯಂಗಳಂ.
ತಪದ ಸಂಪದಕ್ಕಾಗಿ ವಿಪಿನ ಕೈದು ತಿರೆ ಸೇನೆಯ ಸೇವೆ ತಾನೇಕೆ? ಧನಿಕ ವರ್ತಕರೇಕೆ ಮೇಣ್ ಬೇಡ ಪಡೆಯೇಕೆ?
ನೀಡನಿತುಮಂ ಭರತ ಸೋದರಗೆ ಮೇಣೆಮಗೆ ನಾರುಮಡಿಯಂ ಬಿಟ್ಟು ಬೇಡ ಮಿನ್ನಾವುದುಂ. ಹಾ, ನೀಡುವೊಡೆ ಕಾಡಿನೊಳ್ ಕಂದಮೂಲವನಗೆಯೇ ಕುದ್ದಾಲ ಒಂದಿರಲಿ. ಕೊಡಿಮೊಂದು ಬುಟ್ಟಿಯಂ ಪಣ್ ಫಲಂಗಳ ನಾಯ್ದು ತುಂಬಲ್ಕೆ.
ಕೇಳ್ದದಂ ಕೈಂಕರ್ಯಮಂ ಸಲ್ಲಿಪೋಲ್ ಕುಬ್ಜೆ ಸಂಭ್ರಮದಿ ತಂದು ನೀಡಿದಳ್ ಒಡನೆ ನಾರುಡೆಯನ್ ಎಲ್ಲರೂ ಶಪಿಸುತ್ತಿರಲ್ಕೆ. ತಾನುಟ್ಟ ಅಮಲ ವಸ್ತ್ರಮಂ ಕಳಚಿಟ್ಟು ರಾಮನ್ ಆ ವಲ್ಕಲವನ್ನುಡಲಂತೆ ಗೈದನ್ ಸುಮಿತ್ರಾತ್ಮಜಂ. ಪುಟ್ಟಿದಂದಿನಿಂ ಪಟ್ಟೆಯ ದುಕೂಲಮಂ ಬಿಟ್ಟು ಉಳಿದ ಬಟ್ಟೆಯಂ ತೊಟ್ಟಳಲ್ಲದ ಬಾಲೆ ಮಿಥಿಳೇಂದ್ರ ಸಂಭವೇ ಸೀತೆ. ತಪಸ್ತೇಜದಿಂ ಮುಂದೆ ನಿಂದ ಇನಿಯನಂ ರಾಮನಂ ನೋಡಿ ಕೆಚ್ಚನ್ನೆರ್ದೆ ಗೊತ್ತಿ ನಾರುಡೆಗಳಂ ತೆಗೆದೆತ್ತಿ ತೊಡಲರಿಯದೆಯೇ ಕೆಮ್ಮನಿರೆ
ಇತ್ತತ.
ಎಂದ ಪತಿಗೆ ನೀಡಿದಳದಂ.
ತಾನರಿಯದು ಅದರಿಂದೆ ತುಡಿಸಿ ಮನ್ನಿಪುದು.
ಎಂದು ಕಣ್ಣಿಂಗಿತದಿ ಬೇಡಿ ತುಡಿಸುತ್ತಿರೇ ರಘುಕುಲೇಶಂ ಸತಿಗೆ ನಾರುಡೆಗಳಂ ಕಂಡ ಕೌಸಲೆ ಗುಕ್ಕಿ ದುಃಖಂ ಅಳ್ತಳ್ ಮೊಗಂ ಪುದುಗಲಂಜಲಿಗೆ. ಮಂಥರೆ ಗೆಂಟರೊಳ್ ನಿಂದು ಸಂಕಟವನ್ನೀಕ್ಷಿಸಿರ್ದಳ್ ವಿಕಟಕಂಟಕಿತೆ. ಕೊಟ್ಟಿಗೆಗೆ ಬಹ ತುರು ಸಮೂಹದ ಖುರಗಳಿಂ ಕಣ್ಗೊಳಿಸುತ್ತಾ ಏರ್ದ ಗೋಧೂಳಿ. ಆ ಧೂಳಿಯಂ ಮೀರ್ದು ಅದಕ್ಕೆದುರಾಗಿ ಪರಿದು ಬಂದ ಬೇರೆ ಕೆಂದೂಳಿ ವನಲ ನೊಂದಂ ಕಂಡ ಕೃಷಿವಲಂ. ಬೇಸಾಯದಾಯಾಸದಿಂ ಬಳಲಿ ಗುಡಿಸಲ್ಗೆ ತನ್ನಾರಿನ ಎತ್ತುಗಳೊಡನೆ ಪಿಂತಿರುಗುತ್ತಿರ್ದ ಪೊಲದ ಒಕ್ಕಲಿಗನೋರ್ವನ್ ಅಚ್ಚರಿ ಒಡುತೆ ತನ್ನ ತಲೆಯ ಹುಲ್ಲಿನ ಹೊರೆಯನ್ನಿಳುಹಿ ಹೆದ್ದಾರಿಯೆಡೆ ನಿಂದನ್ ಆಲಿಸುತ್ತೆ ತೇರ್ಗಾಲಿಗಳ ಪೇರುಲಿಗೆ ಮತ್ತೆ ಗೋಳಿಡುವ ಆಳ್ಗಲ ಉಲಿಗೆ ನೋಡುತ್ತಿರಲ್ ಕಣ್ಗೆ ಉಳಿದತ್ತು ಭೊಂಕನೆಯೇ ನಡೆಗೊಂಡುದೋ ಸಾಕೇತ ಪತ್ತಮನ್ನೆನಲ್ಕೆ ಪೆರ್ವಟ್ಟೆಯಂ ತುಂಬಿ ತುಳುಕುತೆ ಬರ್ಪ ಸೋಜಿಗದ ಮೆರವಣಿಗೆ.
ರಥಂ ಒಂದೇ ಪರಿದೋಡುತ್ತಿರ್ದತ್ತದಂ ಬೆಂಬಿಡಿದು ವಿವಿಧ ವರ್ಗದ ಮಂದಿ ಸಂದಣಿಸಿ ಪರಿದುದೈ ಪುರ್ಚಮರ್ದಂತೆ. ಕೆಲರೆದೆ ಬಡಿದು ಕೂಗಿದರ್, ಕಿಳ್ತು ನವಿರಂ ಮುಡಿಗೆದರಿ ಗೋಳಾಡಿದರ್ ಕೆಲರ್, ತೊಟ್ಟುಡುಗೆಯಂ ಪರಿದು ತತ್ತರಿಸಿದರ್ ಕೆಲರ್, ಹೊಡೆಮೋದಿದರ್ ಕೆಲರ್. ವಿಸ್ಮಿತ ಕೃಷಿವಲಂ ವಿಸ್ಮಯ ಸಮಾಧಿಯಿಂದೇಳುವ ಅನಿತರೊಳ್ ಮರೆಯಾಯಿತು ಚಿತ್ರಮಯದ ಉನ್ಮಾದದುತ್ಸವಂ ಪೊಳಲತ್ತಣಿಂ ಪೊರಗಣ್ಗೆ ಪರಿದು. ಮಂತ್ರಿ ಸುಮಂತ್ರ ನೆಸಗಲ್ಕೆ ರಥಮಂ ರಘೂದ್ವಹಂ ಸೀತೆ ಲಕ್ಷ್ಮಣರೊಡನೆ ತೇರೇರಿ ಕಾಡಿಗೈದು ತಿರೆ ದಶರಥ ನೃಪಂ ಪುರಜನಂ ಮತ್ತಂ ಅಂತಃಪುರ ಸ್ತ್ರೀಜನಂ ಪಿಂದೋಡಿದರ್ ಬೇಡಿ ಕೈ ನೀಡಿ. ಮುದಿ ಅರಸು ವಾಯುವೇಗದಿ ಪರಿಯುತ್ತಿರ್ದ ರಥಜವಕೆ ಜವಗುಂದಿ ನಿಡು ಸರದಿ
ರಾಮಚಂದ್ರ
ರಾಮನಂ ಕರೆದು ಅರಲಿ ರಥಜ ರಜ ಪಥವ ನೆವೆ ಇಕ್ಕ ದೀಕ್ಷಿಸುತ್ತೆ ಕೇಳ್ ನಿಂದನ್ ಅಲ್ಲಿಯೇ ಕಂಡರಿಸಿದಂತೆ. ನಿಟ್ಟಿಸಿರೆ ನಟ್ಟಾಲಿ ಬೀಳ್ವಿನಂ ಧೂಳ್ವಟ್ಟೆಯುಂ ಹಾ ಕಣ್ಗೆ ಮರೆಯಾಯ್ತು ಮರೆಯಾಯ್ತು. ಮರವೊಟ್ಟು ಬೀಳ್ದನಾ ಕೋಸಲೇಶಂ ದಶರಥಂ ನಟ್ಟ ನಡು ವೀದಿ ವಟ್ಟೆಯಲಿ. ಕೌಸಲೆ ಕೂಡೆ ಕಂಡೋಡಿ ಪಿಡಿದೆತ್ತಲ್ ಆ ಕೈಕೆಯಂ ಕಂಡು ಚೀರಿದನ್ನುರಿವ ಕೋಪಿ.
ಬಳಿಸಾರದಿರ್ ಪಾಪಿ, ಕಣ್ ಪೊಲದೊಳಿರದೆ ಸಾಯ್ ತೊಲಗು. ನೀನಿನ್ಯನಗೆ ಸತಿಯಲ್ಲ, ನಿನಗಾಂ ಪತಿಯುಂ ಅಲ್ಲ. ತರ್ಪಣಂ ಕೊಟ್ಟೆನಿದೋ ನೀರೆಳ್ಳು ಕೊಳ್ಳ್
ಎನುತೆ ಮುಷ್ಟಿಯಿಂ ನೆಲದ ಧೂಳಿಯ ನೆತ್ತಿ ಎತ್ತಿ ಎತ್ತಿ ಬೀಸಿದನ್. ದೊರೆ ಇಂತು ಚಿತ್ತ ವೈಕಲ್ಯದಿಂ ದುಃಖ ಡಾಕಿನಿಯಿಂದೆ ಪೊಯ್ವಡೆದನ ಓಲ್. ಕಿಳ್ತು ನವಿರಂ ಶರೀರಮಂ ವಸನಂಗಳಂ ಚರಿಸೆ ಬಟ್ಟೆ ಬೆಂತರನಂತೆ ಬೆತ್ತಲಾಗಿ. ಕೌಸಲ್ಯೆ ಲಕ್ಷ್ಮಣನ ತಾಯ್ವೆರಸಿ ಸಾಸದಿಂ ತಂದಳವನಂ ರಾಜಮಂದಿರಕ್ಕೆ. ಶೂನ್ಯಮಂ ಕಂಡು ಪಳೈಸುತ್ತಿರ್ದನಂ ಸಜ್ಜೆಗೊಯ್ಯಲ್ಕೆ ಹೊರಳಿದನು ಮರುಳ್ ಅಮರಿದವನಂದದಿ ನರಳುದು ಸುಯಿದು ಕರೆದನು ರಾಮನು.
ಓ ರಾಮ!
ಕಂಡವರನೆಲ್ಲರಂ ಜನಕಾವಲ್ಲಭಂಗೆತ್ತು ತಬ್ಬುಗೆ ಗೆಳಸಿ ಮುನ್ನುಗ್ಗಿ ಮಂಚದಿಂದುರುಳಿದನ್. ಕೈಕೆಯಂ ಪಳಿದು
ಮೂರ್ಖೆ!
ಬಯಲಂ ನಿಟ್ಟಿಸಲ್ಲಾಕೆ ಕಂಡವನಂತೆ ಥೂ ಎಂದು ಎಂಜಲುಗುಳುತ್ತೆ ವಿಕಲಮತಿ ದಶರಥಂ ಕಡು ಭಯಂಕರನಾದನ್ ಅತಿಸೆನ್ನಿಯೇರ್ದನೋಲ್.
ಓಂ ನಮೋ ಓಂ ನಮೋ ಓಂ ನಮೋ ಓಂ ನಮೋ.
ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ಪದ್ಯಗಳ ವಾಚನಾಭಿನಯ ರಾಮಾಯಣ ರಸಪ್ರಸಂಗಗಳು ಇದುವರೆಗೆ ಕೇಳಿದಿರಿ.
ರಾಮಂಗೆ ಮೊದಲಲ್ತೆ ರಾಮಾಯಣಂ.
ಪ್ರಸ್ತುತಿ ಗಜಾನನ ಯುವಕ ಮಂಡಲ,
ಮುನ್ನಲ್ತೆ ಪಿರಿದಲ್ತೆ ಮೈಯಲ್ತೆ ಮನೆಯಲ್ತೆ ರಾಮಾಯಣಂ.
ನಿರ್ದೇಶನ ಗಣೇಶ್ ಎಂ ಉಡುಪಿ.
ಭಾಗವಹಿಸಿದವರು ಬಿಂದು ರಕ್ಷಿದಿ, ಹರ್ಷ ಶಿವಮೊಗ್ಗ, ಅವಿನಾಶ್ ಕಾಸರಗೋಡ್, ಗಣೇಶ್ ಎಂ ಉಡುಪಿ, ಭಾರ್ಗವ ಹೆಗ್ಗೋಡು, ಅನೂಶ್ ಎ ಶೆಟ್ಟಿ ಹುಣಸೂರು. ನಿರ್ಮಾಣ ಟಿವಿ ವಿದ್ಯಾಶಂಕರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಮತ್ತೆ ಮುಂದಿನ ವಾರ ಇನ್ನಷ್ಟು ರಸಪ್ರಸಂಗಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಇದು akashavani bengaluru ಕೇಂದ್ರದ ಕೊಡುಗೆ.